ಕಿಡ್ಸ್ವೇರಲ್ಲಿ ಏನು ಹೊಸ ಪ್ಯಾಟರ್ನ್ ಬಂದಿದ್ದಾರೆ ಅದರ ಬಗ್ಗೆ ಮಾತಾಡೋಕ್ಕೆ ನಾನು ಬಂದಿದ್ದೀನಿ. ಆ ಥರ ಆರ್ಟಿಕಲ್ಗಳು ಕಿಡ್ಸ್ವೇರಲ್ಲಿ 3 ಪೀಸಲ್ಲಿ ಪಾರ್ಟಿ ವೇರ್ ಸೆಕ್ಷನ್ ನಿಮಗೆ ಧೋತಿ ಪ್ಯಾಟರ್ನಲ್ಲಿ ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ಗಳು, ಆ ಥರ ಪ್ಯಾಟರ್ನ್ಸ್ ಧೋತಿಯಲ್ಲಿ party wear gowns, crop top ಎಲ್ಲ ಓನ್ಲಿ ಫಾರ್ 199ಇಂದ ಆ ಥರ ಪೀಸಸ್ ನಮ್ಮ ಹತ್ರ ಪಾರ್ಟಿ ವೇರ್ ಫ್ರಾಕ್ ಸ್ಟಾರ್ಟ್ ಆಗುತ್ತೆ. ಕಲರ್ ಚಾರ್ಟ್ ಕೂಡ, ಡಿಸೈನ್ಸ್ ಕೂಡ, ಫ್ಯಾಬ್ರಿಕ್ ಕೂಡ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಬಂದಿದೆ, 1000+ ಡಿಸೈನ್ಸ್ಗಳು ಅಜಿತ್ ಝೋನ್ದು ಡಿಸ್ಪ್ಯಾಚಿಂಗ್ಗೋಸ್ಕರ ರೆಡಿ ಇದ್ದಾವೆ. ಆ ಥರ ಯುನೀಕ್ ಮತ್ತು ಬುಟಿಕ್ ಡಿಸೈನ್ಸಲ್ಲಿ 3 ಪೀಸ್ ಆರ್ಟಿಕಲ್ಗಳು, ವೆಸ್ಟರ್ನಲ್ಲಿ ಕಾನ್ಸೆಪ್ಟ್, ಆ ಥರ ಯುನೀಕ್ ಯುನೀಕ್ ಡಿಸೈನ್ಸ್ ಏನು ಬಂದಿದೆ ಅದ್ರ ಬಗ್ಗೆ ಮಾತಾಡೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಇವತ್ತು ನಾನು ಕಿಡ್ಸ್ವೇರ್ ಕೌಂಟರಲ್ಲಿ ಬಂದಿದ್ದೀನಿ. ಜನ ಹೇಳ್ತಾರೆ ಸರ್ ಆನ್ಲೈನ್ ಪರ್ಚೇಸ್ ಹೆಂಗೆ ಮಾಡ್ತಾರೆ, ಆನ್ಲೈನ್ದು ಡಿಮಾಂಡ್ ಹೆಂಗಿದ್ದಾವೆ, ಪ್ರೋಸೆಸ್ ಹೆಂಗಿದ್ದಾವೆ. ಆನ್ಲೈನಲ್ಲಿ ಅಜಿತ್ ಝೋನ್ ನಿಮಗೆ ವೀಡಿಯೋ ಕಾಲ್ ಫೆಸಿಲಿಟಿ ಕೊಡ್ತಾ ಇದ್ದಾರೆ. ನಿಮಗೆ ರಿಯಲ್ ಪೀಸ್ ನೋಡಬೇಕಾಗಿದೆ, ನಮ್ಮ ಟೀಮ್ ನಿಮಗೆ ತೋರಿಸ್ತಾರೆ. ಹೆಂಗೆ ತೋರಿಸ್ತಾರೆ ಅಂದರೆ ಅಲ್ಲಿ ನೀವು ನೋಡ್ಬೋದು. ಸೆಲೆಕ್ಷನ್ ವೈಸ್ ಆರ್ಟಿಕಲ್ಗಳು ಸಿಂಗಲ್ ಸಿಂಗಲ್ ಪೀಸ್ ನಮ್ಮ ನೋಡ್ತಾ ಇದ್ದೀರಾ, ಸಿಂಗಲ್ ಸಿಂಗಲ್ ಆರ್ಟಿಕಲ್ಗಳು ಸೆಲೆಕ್ಷನ್ ಮಾಡ್ತಾರೆ. ಸೆಲೆಕ್ಷನ್ ಆದಮೇಲೆ ಎಷ್ಟು ನೀವು ನೋಡ್ಬೋದು, ಅರೌಂಡ್ ಆಫ್ ನನ್ನ ಪ್ರಕಾರ ಅವ್ರು ಫಾರಿನ್ ಕಸ್ಟಮರ್ ಇದ್ದಾವೆ, out of country Ajit Zone 32 ಕಂಟ್ರೀಸಲ್ಲಿ supply ಮಾಡ್ತಾ ಇದ್ದಾರೆ. ಸೆಲೆಕ್ಷನ್ ವೈಸ್ ಅವ್ರಿಗೆ ಕಲರ್ ಚಾರ್ಟ್, ಡಿಸೈನ್ ಏನು ಟ್ರೆಂಡೇಬಲಲ್ಲಿ ಐಟಮ್ಗಳು ಇದ್ದಾವೆ ಅದು ಅವ್ರು ಸೆಲೆಕ್ಷನ್ ಮಾಡಿದ್ದಾರೆ. ಅದು ಎಲ್ಲ ಟ್ರೆಂಡಲ್ಲಿ ಹೋಗ್ತಾ ಇದ್ದಾರೆ. ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನಲ್ಲಿ ಈ ಕಡೆ ಸೆಲೆಕ್ಷನ್ ಇದ್ದಾವೆ, ಆ ಕಡೆ ನೀವು ಬರ್ತೀರಾ ಅದು ಕೂಡ ಸೆಲೆಕ್ಷನ್ ಆಗಿದೆ. ಸೇಮ್ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟಲ್ಲಿ ನಿಮಗೆ ಆ ಥರ ಆರ್ಟಿಕಲ್ಗಳು ಸೆಲೆಕ್ಷನ್. ಮತ್ತು ಲಾಸ್ಟ್ ಒಂದು ರಿವ್ಯೂ ಒಂದು ಕ್ಲಿಪ್ ಹಾಕಿದ್ದೀನಿ, ನೀವು ನೋಡಿ ಆ ಕ್ಲಿಪ್ಗೆ ಅಜಿತ್ ಝೋನ್ ಎಷ್ಟು ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ, ಅಜಿತ್ ಝೋನ್ಗೆ ಯಾಕೆ ಹಂಗೆ ಹೇಳ್ತಾರೆ, ವಿಶ್ವಾಸದು ಸೆಕೆಂಡ್ ಹೆಸರು ಅಜಿತ್ ಝೋನ್ ಅಂದರೆ ನಿಮಗೆ ಐಡಿಯಾ ಆಗುತ್ತೆ. ಜನ ಇನ್ನೂ ನೋಡಲಿಲ್ಲ ಅಂದರೆ 101% ನೋಡಿ. ಯಾಕೆ ಒಂದು ಸಿಂಗಲ್ ಕಸ್ಟಮರ್ ದಾವಣಗೆರೆಯಿಂದ ಬಂದು 50 ಲಕ್ಷ ಪ್ಲಸ್ ಪರ್ಚೇಸ್ ಮಾಡಿದ್ದಾರೆ. ಎಷ್ಟು? 50 ಲ್ಯಾಕ್ ಪ್ಲಸ್ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ. ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ, ಹಂಗೆ ಅದಕ್ಕೇನೆ ಪರ್ಚೇಸ್ ಮಾಡಿದ್ದಾರೆ. ಇವತ್ತು ನಾನು ಒಂದು ಹಂಗೆ ಇಲ್ಲ, ಏನು ಪ್ರಾಡಕ್ಟ್ಗೋಸ್ಕರ, ನಾನು ಪ್ರಾಡಕ್ಟ್ಗೋಸ್ಕರ ಬಂದಿಲ್ಲ. ನಿಮಗೆ ವೆರೈಟಿ ಇಲ್ಲ, ಏನಿಲ್ಲ, ಏನೇನು ಕಾನ್ಸೆಪ್ಟ್ ಇದ್ದಾವೆ ಕಿಡ್ಸ್ ವೇರಲ್ಲಿ, ಏನು ಹೊಸ ಪ್ಯಾಟರ್ನ್ ಬಂದಿದ್ದಾರೆ ಅದರ ಬಗ್ಗೆ ಮಾತಾಡೋಕ್ಕೆ ನಾನು ಬಂದಿದ್ದೀನಿ. ಆ ಥರ ಆರ್ಟಿಕಲ್ಗಳು ಕಿಡ್ಸ್ ವೇರಲ್ಲಿ 3 ಪೀಸಲ್ಲಿ ಪಾರ್ಟಿ ವೇರ್ ಸೆಕ್ಷನ್ ನಿಮಗೆ ಧೋತಿ ಪ್ಯಾಟರ್ನಲ್ಲಿ ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ಗಳು, ಆ ಥರ ಪ್ಯಾಟರ್ನ್ಸ್ ಧೋತಿಯಲ್ಲಿ ಅಫ್ಘಾನಿ ಬಾಟಮ್, ಅಫ್ಘಾನಿ ಸಲ್ವಾರ್, ಅಫ್ಘಾನಿ ಕಾನ್ಸೆಪ್ಟ್ ಮತ್ತು ಆ ಥರ ಯುನೀಕ್ ಮತ್ತು ಬುಟಿಕ್ ಡಿಸೈನ್ಸಲ್ಲಿ 3 ಪೀಸ್ ಆರ್ಟಿಕಲ್ಗಳು.
ವೆಸ್ಟರ್ನಲ್ಲಿ ಕಾನ್ಸೆಪ್ಟ್ ಆ ಥರ ಯುನೀಕ್ ಯುನೀಕ್ ಡಿಸೈನ್ಸ್ ಏನು ಬಂದಿದೆ ಅದ್ರ ಬಗ್ಗೆ ಮಾತಾಡೋಣ. ಕಿಡ್ಸ್ವೇರಲ್ಲಿ ನೀವು ಆರ್ಟಿಕಲ್ಗಳು ನೋಡ್ತೀರಾ ಅಂದರೆ ಅಜಿತ್ ಝೋನ್ದು ಒಂದೇ ಬ್ರ್ಯಾಂಡ್ಗೆ ನೀವು ಎಷ್ಟು ಸಾವಿರ ಪ್ರಾಡಕ್ಟ್ ಬೇಕಾಗಿದೆ. ಈ ಕಡೆ ಅಜಿತ್ ಝೋನ್ ಇದ್ದಾವೆ, ಆ ಕಡೆ ಬಂದು ನೀವು ನೋಡ್ತೀರಾ ಬರೀ ಅಜಿತ್ ಝೋನ್ದು ಪ್ಯಾಕಿಂಗ್ ಸಿಸ್ಟಮ್ ನಡೀತಾ ಇದ್ದಾರೆ. 1000+ ಡಿಸೈನ್ಸ್ಗಳು ಅಜಿತ್ ಝೋನ್ದು ಡಿಸ್ಪ್ಯಾಚಿಂಗ್ಗೋಸ್ಕರ ರೆಡಿ ಇದ್ದಾವೆ. ಆ ಥರ party wear gowns, crop top ಎಲ್ಲ ಓನ್ಲಿ ಫಾರ್ 199ಇಂದ ಆ ಥರ ಪೀಸಸ್ ನಮ್ಮ ಹತ್ರ ಪಾರ್ಟಿ ವೇರ್ ಫ್ರಾಕ್ ಸ್ಟಾರ್ಟ್ ಆಗುತ್ತೆ. ಕಲರ್ ಚಾರ್ಟ್ ಕೂಡ, ಡಿಸೈನ್ಸ್ ಕೂಡ, ಫ್ಯಾಬ್ರಿಕ್ ಕೂಡ, ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಬಂದಿದೆ ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ. ಸೂರತ್ಗೆ ಬರಬೇಕು. ಯಾಕೆ ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇದ್ದಾವೆ. ಯಾರಿಗೆ 101% ನೀವು ಸೂರತ್ ಬರ್ತಾ ಇದ್ದೀರಾ, ಸ್ಮಾಲ್ ಬಿಸ್ನೆಸ್ ಇದ್ದಾವೆ, ಮಿನಿಮಮ್ 10 to 15 ಇಲ್ಲ 30-40 ತೌಸಂಡ್ ಒಳಗಡೆ ಪರ್ಚೇಸ್ ಮಾಡಬೇಕಾಗಿದೆ. ನಾನು ಹೇಳ್ತೀನಿ, ನೀವು ಆನ್ಲೈನ್ ಪರ್ಚೇಸ್ ಮಾಡಿಬಿಡಿ. ಯಾಕೆ ಅಷ್ಟೊಂದು ದೂರದಿಂದ ನೀವು ಬರ್ತೀರಾ, ನಿಮಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್, ನೀವು ಟ್ರಾವೆಲಿಂಗ್ ಚಾರ್ಜ್ ಎಲ್ಲ ಖರ್ಚಾಗುತ್ತೆ. ಅದಕ್ಕೆಯಿಂದ ಬೆಸ್ಟ್ ಆಪ್ಷನ್ ಇದ್ದಾವೆ, ನೀವು ಆನ್ಲೈನ್ ಪರ್ಚೇಸ್ ಮಾಡಿ. ಯಾಕೆ ಆನ್ಲೈನಲ್ಲಿ ನಿಮಗೆ ಬರೀ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಟ್ಟಬೇಕಾಗಿದೆ. ಒಂದು ಪಾರ್ಸಲ್ದು 500ರಿಂದ 600 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜಲ್ಲಿ ಏನು ವೆರೈಟಿ ಬಂದ್ಬಿಡುತ್ತೆ, ಏನೇನು ಕಾನ್ಸೆಪ್ಟ್ ಇದ್ದಾವೆ ಅಜಿತ್ ಝೋನಲ್ಲಿ ಅದು ಎಲ್ಲ ನೋಡಬೇಕಾಗಿದೆ. ನೀವು ಅಜಿತ್ ಝೋನ್ದು ಲಿಂಕ್ ತರಿಸ್ಬೋದು, ಇಲ್ಲಾಂದರೆ ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ನಿಮಗೆ ಐಡಿಯಾ ಆಗಬೇಕಾಗಿದೆ. ಅಜಿತ್ ಝೋನ್ದು 16 ಲಕ್ಷ 18 ಲಕ್ಷ ಜನ ಹೆಂಗೆ ಫಾಲೋಅಪ್ ಮಾಡ್ತಾರೆ. ನೀವು ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್, ಟ್ವಿಟರ್ ಯಾವುದು ಸೋಷಲ್ ಮೀಡಿಯಾ ಜಾಗ ಪ್ಲ್ಯಾಟ್ಫಾರ್ಮಲ್ಲಿ ಹೋಗ್ಬಿಟ್ಟು ನೀವು ಬರೀ ಒಂದು ಅಜಿತ್ ಝೋನಲ್ಲಿ ಸರ್ಚ್ ಮಾಡ್ತೀರಾ, ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ಏನೇನು ಪ್ರಾಡಕ್ಟ್ ಡೀಲ್ ಮಾಡ್ತಾ ಇದ್ದಾರೆ, ಏನೇನು ಕಾನ್ಸೆಪ್ಟ್ ಡೀಲ್ ಮಾಡ್ತಾ ಇದ್ದಾರೆ. ಅದು ಎಲ್ಲ ವೀಡಿಯೋ ಮತ್ತು ಕಾನ್ಸೆಪ್ಟ್ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಏನು ನೋಡಬೇಕಾಗಿದೆ ನೀವು 101% ಕಮೆಂಟಾಗಿ ಹೇಳಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.